इस महत्वपूर्ण कार्य के लिए मैं Swara Foundation के समस्त ट्रस्टीगणों को और सदस्यगणों को बधाई एवं शुभकामनाएं देता हूं। भारतीय संस्कृति में ज्ञान, विज्ञान, कला और संगीत का अमूल्य विरासत के रूप में हमें उपहार मिला है। संगीत और नृत्य कला प्राचीन काल से ही भारत की समृद्ध सांस्कृतिक और पारंपरिक विरासत का महत्वपूर्ण अंग रहा है और आज भी है। भारतीय संगीत धार्मिक प्रेरणा, अनुष्ठान, सांस्कृतिक और पारंपरिक अभिव्यक्ति की नींव है। हमारे देश में संगीत की अनेक शैलियां हैं, मौजूद है, जिनमें से भारतीय शास्त्रीय संगीत और लोक संगीत प्रमुख है। ये मुझे बताने की आवश्यकता नहीं है, आप सब संगीत प्रेमी हैं और इस संबंध में महत्वपूर्ण जानकारी रखते हैं, परंतु फिर भी मैंने आपको ये अवगत कराने की कोशिश की। संगीत, नृत्य और नाट्य विधा तीनों को एक दूसरे का पूरक माना जाता है।
ಹಿರಿಯ ಆಡಳಿತಗಾರ ಆದರೂ ಸಹಿತ ಸಂಸ್ಕೃತಿ, ಅದರಲ್ಲೂ ಸಹಿತ ಅವರ ಶಿಷ್ಯರಾಗಿ ಆಡಳಿತದಲ್ಲಿ ಸಂಸ್ಕೃತಿಯನ್ನು ತಂದಿರತಕ್ಕಂಥ ಹಿರಿಮೆ ಕರ್ನಾಟಕದ ಯಾರು ಅಧಿಕಾರಿಗಳಿಗಿದೆ ಅಂದರೆ ಅದು ನಮ್ಮ ಮುದ್ದು ಮೋಹನ್ ಅವರಿಗೆ ಸೇರುತ್ತೆ. ಅವರ ನೇತೃತ್ವದಲ್ಲಿ Swara Foundation ಸಂಗೀತಕ್ಕೋಸ್ಕರವಾಗಿ ಸಂಗೀತದ ನೆಲೆ, ಸಂಗೀತದ ಹಿನ್ನೆಲೆ ಇವನ ಜೊತೆಗೆ ಸಂಗೀತ ಮುಂದಿನ ಪೀಳಿಗೆಯವರಿಗೆ ಅರ್ಥಪೂರ್ಣವಾಗಿ ಹೋಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ Swara Foundation, ಈ ಸ್ವರ ಸ್ವರ ಅನ್ನೋದಕ್ಕೆ ಎಷ್ಟು ಅರ್ಥ ಇದೆ, ಏಳು ಸ್ವರವು ಸೇರಿ ಸಂಗೀತವಾಯಿತು ಅನ್ನುವಂಥದ್ದು. ಹಾಗಾಗಿ ಅರ್ಥಪೂರ್ಣವಾಗಿರ್ತಕ್ಕಂಥ Swara Foundation ಹೆಸರಿನ ಮುಖಾಂತರವಾಗಿ ಸಂಗೀತದ ನಿಜವಾಗಿರ್ತಕ್ಕಂಥ ಸೇವೆಯನ್ನು ಮಾಡುವಂತಹ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮುದ್ದು ಮೋಹನ್ ಅವರಿಗೆ ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಾಹಿತ್ಯದ ಜೊತೆಗೆ ಸಂಗೀತ ಸೇರಬೇಕು ಅನ್ನುವಂಥ ನಿಮಗೆ, ಹಾಗಾಗಿ ಸಾಹಿತ್ಯ ಒಟ್ಟು ಸಂಗೀತ ಇವೆಲ್ಲವನ್ನು ಒಟ್ಟಿಗೆ ಸೇರಿ ಮುಂದೆ ನಾವು ಕೆಲಸವನ್ನು ಮಾಡ್ತೀವಿ ಅಂತ.
ಶಾಸ್ತ್ರೀಯ ಸಂಗೀತಕ್ಕೆ ಎನ್ಕರೇಜ್ಮೆಂಟ್ ಕಡಿಮೆ, ಶಾಸ್ತ್ರೀಯ ಸಂಗೀತಕ್ಕೆ ಪ್ರತಿಫಲ ಕಡಿಮೆ. ಆದ್ದರಿಂದ ಜನ ಆ ಕಡೆ, ಯುವಕರು ಆ ಕಡೆಗೆ ಆಕರ್ಷಿತ ಆಗ್ತಾ ಇಲ್ಲ. ಯುವ ಜನಾಂಗನ ಮತ್ತು ಗ್ರಾಮೀಣ ಭಾಗದವರಿಗೆ ಅವರಿಗೆಲ್ಲ ಅವಕಾಶ ಕೊಡಬೇಕು. ಎಲ್ಲ ಈ ರೀತಿಯಾಗಿ ಉತ್ತಮರ ಸಂಗೀತದ ಜೊತೆಗೆ ಅನೇಕ ಪ್ರವರ್ಧಮಾನಕ್ಕೆ ಬರ್ತಕ್ಕಂಥವ್ರಿಗೂ ಕೂಡ ಅವಕಾಶ ಕೊಡಬೇಕಂತ ಒಂದು ಯುವತಿ ವೇದಿಕೆ ಅಷ್ಟೇ. ನಮ್ಮ ಭಾರತೀಯ ಸಂಗೀತ, ಭಾರತೀಯ ಸಂಸ್ಕೃತಿ, ಭಾರತೀಯ ಹಿರಿಮೆ ಗರಿಮೆಗಳನ್ನು I A S ಉಪಜೀವನ ಹೊಟ್ಟೆಗೆ ಮಾಡಿದ್ದು, ಇದು ಮನಸ್ಸಿಗೆ ಮಾಡಿದ್ದು.
Yes, thank you sir. Sir, ಇದ್ರ ಮುಖ್ಯವಾಗಿ ಯುವಜನತೆಗೆ ಯಾವ ಥರ ಕರೆ ಕೊಡ್ತಾರೆ?
ಅಂದರೆ ನೀವು ಯಾವುದೇ ಉದ್ಯೋಗ ಮಾಡಿರಿ, ನಮ್ಮ ಸಂಸ್ಕೃತಿ ನಮ್ಮ ಯುವಜನತೆ ಮರಿಬಾರ್ದು, ಯುವ ಸಂಸ್ಕೃತಿ ಮರಿಬಾರ್ದು.
ಎಲ್ಲ ಉಳಿಬೇಕು.
ನಮ್ಮ ಸಂಗೀತ, ಸಾಹಿತ್ಯ, ನಮ್ಮದು ಕಲೆ, ಕ್ರೀಡೆ. ಮನುಷ್ಯ ಬರೀ ಓದಿನಲ್ಲಿ ಜ ಮನುಷ್ಯನ ಸರ್ವಾಂಗ ಸರ್ವಾಂಗೀಣ ವಿಕಾಸ ಆಗೋದಿಲ್ಲ. ಅದರ ಜೊತೆಗೆ ಮನುಷ್ಯನಿಗೆ ಇಂಥ ಲಲಿತ ಕಲೆಗಳು ನಮ್ಮನ್ನು ಜೀವನವನ್ನು ನಮ್ಮನ್ನು ರೂಪಿಸ್ತವೆ.
Thank you.